ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ರಾಜ್ಯ ಸರ್ಕಾರ ಒಂದು ಹೆಜ್ಜೆ ಮುಂದೆ ಹೋಗ್ತಾ ಇದೆ ಅಭಿವೃದ್ಧಿ ಪರ ಆಡಳಿತ ವಿಕೇಂದ್ರ ಆ, ಕಡೆ. ಕಾರಣ ಏನು ಅಂತ ಕೇಳಿದ್ರೆ, ಬೆಳಗಾವಿ ಜಿಲ್ಲೆಯನ್ನು ಮೂರು ಜಿಲ್ಲೆಯಾಗಿ ಮಾಡಲಿಕ್ಕೆ ಒಂದು ಸಿದ್ಧತೆ ನಡೆದಿದೆ ಅನ್ನುವಂಥದ್ದು ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಸಿದ್ದರಾಮಯ್ಯನವರು ಬೆಳಗಾವನ್ನ ಇನ್ನೆರಡು ಜಿಲ್ಲೆ ಆಗಿ, ಅಂದರೆ ಒಟ್ಟು ಮೂರು ಜಿಲ್ಲೆ, ಒಂದು ಚಿಕ್ಕೋಡಿ, ಇನ್ನೊಂದು ಗೋಕಾಕು ಮತ್ತು ಬೆಳಗಾವಿ, ಆಡಳಿತಾತ್ಮಕವಾಗಿ ಅಭಿವೃದ್ಧಿ ಪರವಾದಂಥ ವ್ಯವಸ್ಥೆಗೆ ಜನರಿಗೆ ಅನುಕೂಲ ಆಗುವ ರೀತಿಯಲ್ಲಿ, ಅಂದರೆ ಅಧಿಕಾರ ವಿಕೇಂದ್ರೀಕರಣ ಆಗಲಿ ಅಂತ. ಸೊ ಹಾಗಾಗಿ ನಾನು ನಿಮಗೆ ಪಕ್ಕದಲ್ಲಿ ತೋರಿಸ್ತಾ ಇದ್ದೀನಿ ಬೆಳಗಾವಿ ಜಿಲ್ಲೆ ಮತ್ತು ಅದರ ಮ್ಯಾಪು ಅದೆಲ್ಲ ಆ, ತೋರಿಸ್ತಾ ಇದ್ದೀನಿ ನಿಮಗೆ. ಮತ್ತು ಚಿಕ್ಕೋಡಿ ಒಂದು ಆ, ಯಾವ ಯಾವ ವ್ಯವಸ್ಥೆಯಲ್ಲಿ ಇದೆ ಚಿಕ್ಕೋಡಿ ತಾಲೂಕು ಅನ್ನೋದು ತೋರಿಸ್ತಾ ಇದ್ದೀನಿ, ನಿಮಗೆ ಗೊತ್ತಾಗತ್ತೆ. ಸುವರ್ಣಸೌಧ ಮಾಡಿದರು ಎರಡು ಸಾವಿರದ ಆ, ಆರು ಎಂಟು ಈ ಹಂತದಲ್ಲಿ ಕುಮಾರಸ್ವಾಮಿಯವರು ಮತ್ತು ಯಡಿಯೂರಪ್ಪನವರು ಅವತ್ತು ಒಂದು ಹೆಜ್ಜೆ ಅವರು ಅವು ಬುನಾದಿ ಹಾಕಿದರು. ಅಂದರೆ ಕರ್ನಾಟಕದಲ್ಲಿ ಎರಡನೇ ರಾಜಧಾನಿಯಾಗಿ ಬೆಳಗಾವಿಯನ್ನು ಮಾಡಿದರು. ನಿಮಗೆ ಬೆಳಗಾವಿ ಅನ್ನೋ ಬಗ್ಗೆ ಒಂದು ಸ್ವಲ್ಪ ಹೇಳೋದಾದರೆ, ಬೆಳಗಾವಿ ಜಿಲ್ಲೆ ಹತ್ತು ವಿಧಾನಸಭಾ ಕ್ಷೇತ್ರಗಳನ್ನ ಒಳಗೊಂಡಿದೆ. ಅದರಲ್ಲಿ ಮೂರು ಆ, ಉಪವಿಭಾಗಗಳಿದ್ದಾವೆ. ಮೂರು ಉಪವಿಭಾಗ. ಒಂದು ಬೆಳಗಾವಿ, ಅಂದರೆ ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ ಬೆಳಗಾವಿ, ಚಿಕ್ಕೋಡಿ, ಬೈಲಹೊಂಗಲ. ಈಗಾಗಲೇ ಸಾಕಷ್ಟು ಬೆಳಗಾವಿ ಆ, ಜಿಲ್ಲೆಯನ್ನ ಮೂರು ಜಿಲ್ಲೆ ಆಗಿ ಮಾಡಬೇಕು ಅಂತೇಳಿ ಬಹಳ ಬೇಡಿಕೆ ಇತ್ತು ಅಲ್ಲಿ ಜನರದು. ಇದು ಮೊಟ್ಟ ಮೊದಲು ಹತ್ತೊಂಬತ್ತು ನೂರ ತೊಂಬತ್ತಾರು, ಅಂದರೆ ಜೆ ಎಚ್ ಪಟೇಲ್ ತೊಂಬತ್ತೇಳರಲ್ಲಿ ಅಧಿಕಾರದ ಒಂದು ವ್ಯವಸ್ಥೆಯಲ್ಲಿ ಜೆ ಎಚ್ ಪಟೇಲ್ ಏನು ಮಾಡಿದರು ಅಂದರೆ ರಾಜ್ಯದಲ್ಲಿ ಏಳು ಹೊಸ ಜಿಲ್ಲೆಗಳನ್ನು ಮಾಡಿದರು. ಆ ಸಂದರ್ಭದಲ್ಲಿ ಬೆಳಗಾವನ್ನ ಮೂರು ಜಿಲ್ಲೆಯಾಗಿ ಒಡೆದು ಹಾಕಿದರು. ಚಿಕ್ಕೋಡಿ ಮತ್ತು ಗೋಕಾಕ್ ಎರಡು ಜಿಲ್ಲೆ, ಬೆಳಗಾವಿ ಒಂದು ಜಿಲ್ಲೆ. ಅಧಿಸೂಚನೆ ಕೂಡ ಆಗಿತ್ತು. ಆದರೆ ಕನ್ನಡ ಪರ ಸಂಘಟನೆಗಳು ಇದನ್ನ ತೀವ್ರ ವಿರೋಧ ಮಾಡಿದರು. ಕಾರಣ ಏನು ಅಂತ ಕೇಳಿದ್ರೆ, ಮರಾಠಿಗರ ಅಟ್ಟಹಾಸ. ಸೊ ಹಾಗಾಗಿ ಕನ್ನಡಕ್ಕೆ ಹೊಡೆತ ಬೀಳುತ್ತೆ, ನೀವು ಜಿಲ್ಲೆ ಆ ಬೆಳಗಾವಿ ಜಿಲ್ಲೆಯನ್ನು ಒಡಿಬೇಡಿ, ವಿಭಾ ತ್ರಿಭಾಗ ಮಾಡಬೇಡಿ, ಅಧಿಕಾರ ವಿಕೇಂದ್ರೀಕರಣ ಬೇಡ, ಯಾಸ್ it is ಇರಲಿ ಅಂತ ಒಂದು ಕೂಗು ಬಂತು. ಸೊ ಅವಾಗ ಅದು ಸ್ಥಗಿತ ಆಯಿತು. ಪುನಃ ಅದಾದ ಮೇಲೆ ಬಹಳಷ್ಟು ಬೇಡಿಕೆಗಳು ಬಂತು. ಯಾಕಂದರೆ ಬೆಳಗಾವಿ ನೋಡಿ ಹೆಂಗಂದ್ರೆ ಅತ್ಯಂತ ವ್ಯವಸ್ಥಿತವಾಗಿ ಅದರ ಬಗ್ಗೆ ಹೇಳೋದಾದರೆ ಮಹಾರಾಷ್ಟ್ರ, ಗೋವಾ ಮತ್ತು ಕರ್ನಾಟಕ ಮೂರು ರಾಜ್ಯಗಳನ್ನು ಒಳಗೊಂಡಿದ್ದದು. ಕರ್ನಾಟಕದ ಗಡಿಭಾಗ, ಈ ಕಡೆ ಗೋವಾ, ಆ ಕಡೆ ಮಹಾರಾಷ್ಟ್ರ. ಅದರ ಜೊತೆಗೆ ಏನು ಅಂತ ಕೇಳಿದ್ರೆ ಅದರ ಸುತ್ತಮುತ್ತಲು ಇರುವಂಥ ಜಿಲ್ಲೆಗಳು ಬಿಜಾಪುರ್ ಅಂದರೆ ವಿಜಯಪುರ, ಆ, ಮತ್ತೆ ಬಾಗಲಕೋಟ್, ಗದಗ್, ಧಾರವಾಡ, ಉತ್ತರ ಕನ್ನಡ ಜಿಲ್ಲೆ ಈ ಈ ಭಾಗದಲ್ಲಿ ಬಲ ಬಲಭಾಗದಲ್ಲಿ ಬರ್ತಿದೆ ಮ್ಯಾಪ್ನಲ್ಲಿ. ಸೊ ಈ ಜಿಲ್ಲೆಗಳನ್ನು ಒಳಗೊಂಡಿದೆ. ಸೊ ಹೀಗಾಗಿ ಆಮೇಲೆ ಇದು ಅತ್ಯಂತ ಕರ್ನಾಟಕದೊಳಗೆ ಬೆಂಗಳೂರನ್ನು ಬಿಟ್ಟರೆ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದಂಥ ಜಿಲ್ಲೆ. ಅಂದ್ರೆ ಎಷ್ಟು ಜನಸಂಖ್ಯೆ ಅಂದರೆ ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ನಲವತ್ತೇಳು ಲಕ್ಷ, ಅಂದರೆ ಹತ್ತತ್ರ ನಲವತ್ತೇಳು ಲಕ್ಷ ಆ, ಅದರದ್ದು ಜನಸಂಖ್ಯೆ ನಾವು ಹೇಳೋದಾದ್ರೆ ನಲವತ್ತೇಳು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ಆರುನೂರ ಅರವತ್ತೊಂದು ಜನ ಅವತ್ತು ಜನಗಣತಿಯಲ್ಲಿ ಇತ್ತು. ಇವತ್ತು ಎಷ್ಟಾಗಿದೆ ನೋಡಿ, ಎರಡ್ ಸಾವಿರದ ಹನ್ನೊಂದರ ಜನಗಣತಿ ನಾವು ಹೇಳೋದಾದ್ರೆ ಅವತ್ತೇ ನಲವತ್ತೆಂಟು ಲಕ್ಷ ಇತ್ತು ಅಂದ್ರೆ ಇವತ್ತು ಹ- ಎಷ್ಟಾಗಿರ್ಬೋದು? ಎರಡ್ ಸಾವಿರದ ಇಪ್ಪತ್ನಾಲ್ಕು, ಈಗ ಹದಿಮೂರು ವರ್ಷದ ಹಿಂದಿನ ಜನಸಂಖ್ಯೆ ಇದು ಒಂದು. ಎರಡನೇದು ಏನು ಅಂತ ಕೇಳಿದ್ರೆ, ಇದು ಮುಂಬೈ ಮತ್ತು ಬೆಂಗಳೂರು ಅತ್ಯಂತ ಅಷ್ಟೇ ಡಿಸ್ಟೆನ್ಸ್ ದೂರದಲ್ಲಿರುವಂಥ ಮಧ್ಯವರ್ತಿ ನಗರ ಇದು ಬೆಳಗಾವಿ. ಮಹಾರಾಷ್ಟ್ರ ಮತ್ತು ಅಂದರೆ ಮುಂಬೈ ಮತ್ತು ಬೆಂಗಳೂರು ಅಷ್ಟೇ ದೂರ, ಮುಂಬೈನಿಂದ ಬಂದರೂ ಅಷ್ಟೇ ದೂರ, ಬೆಂಗಳೂರಿಂದ ಬಂದರೂ ಅಷ್ಟೇ ದೂರ, ಮಧ್ಯ ನಗರ ಇದು. ಇನ್ನು ಇದರ ಕಲ್ಚರ್ ಏನು ಅಂತ ಕೇಳಿದ್ರೆ ಕನ್ನಡ, ಮ- ಮರಾಠಿ, ಉರ್ದು ಅದಿದ್ದಾರೆ. ಹಿಂದೂಗಳು ಏಯ್ಟಿ ನೈನ್ ಪರ್ಸೆಂಟ್ ಇದ್ದಾರೆ ಹಿಂದೂಗಳು ಆ್ಯಕ್ಚುಲಿ ಇಲ್ಲಿ ಇರೋದು. ಆಮೇಲೆ ಕನ್ನಡಿಗರು ಅಷ್ಟೇ ಪರ್ಸೆಂಟೇಜ್ ಇದ್ದಾರೆ ಕನ್ನಡಿಗರು ಕೂಡ. ಆ- ಅದರ ಜೊತೆಗೆ ಇದು ಉಮ್, ಇಡೀ ದೇಶದ ಆರುನೂರ ನಲವತ್ತು ಜಿಲ್ಲೆಗಳಲ್ಲಿ, ದೇಶದಲ್ಲಿ ಇರೋದು ಆರುನೂರ ನಲವತ್ತು ಜಿಲ್ಲೆ, ಅದರಲ್ಲಿ ಅತಿ ಜನಸಂಖ್ಯೆ ಹೆಚ್ಚಿರುವಂಥ ಜಿಲ್ಲೆ ಇದು ಇಪ್ಪತ್ತೈದನೇ ಸ್ಥಾನದಲ್ಲಿದೆ. ದೇಶದಲ್ಲಿ ಇಪ್ಪತ್ತೈದನೇ ಸ್ಥಾನದಲ್ಲಿ, ಜನಸಂಖ್ಯೆಯಲ್ಲಿ ಇಪ್ಪತ್ತೈದನೇ ಸ್ಥಾನ ಇದೆ ದೇಶದಲ್ಲಿ, ರಾಜ್ಯದಲ್ಲಿ ಎರಡನೇ ಸ್ಥಾನ ಇದೆ. ಸೊ ಹಾಗಾಗಿ ಇದನ್ನು ಎರಡನೇ ರಾಜಧಾನಿ ಅಂತ ಹೇಳಿ ಹೇಳಿದರು. ಈಗಾಗಲೇ ಇದಕ್ಕೆ ವ- ಕನ್ನಡಿಗರು ಇಲ್ಲಿರೋದು ಎಪ್ಪತ್ತು ಪರ್ಸೆಂಟು, ಹಿಂದೂ ಧರ್ಮದವರು ಇರೋದು ತೊಂಬತ್ತು ಪರ್ಸೆಂಟು. ಆಮೇಲೆ ಬೆಳಗಾವಿಯಲ್ಲಿರೋದು ಹತ್ತು ವಿಧಾನಸಭಾ ಕ್ಷೇತ್ರ, ಮೂರು ಉಪ ವಿಭಾಗ ಇದ್ದಾವೆ. ಸೊ ಇದನ್ನು ಒಟ್ಟಾರೆ, ಆಮೇಲೆ ಇದು ರಾಜಕೀಯ ವ್ಯವಸ್ಥೆನೂ ಕೂಡ ಇದೆ. ಸಿದ್ದರಾಮಯ್ಯನವರು ಬಹಳ ಇಂಟ್ರೆಸ್ಟ್ ತಗೊಂಡಿದ್ದಾರೆ ಅಲ್ಲಿ. ಈಗ ಈಗಿನ ವ್ಯವಸ್ಥೆ ನೋಡಿದ್ರೆ ಸತೀಶ್ ಜಾರಕಿಹೊಳಿ ಮತ್ತೆ ಆ, ಲಕ್ಷ್ಮೀ ಹೆಬ್ಬಾಳ್ಕರ್ ಮಧ್ಯೆ ಇರುಸು ಮುರುಸು ನಡೆದಿದೆ. ಆಮೇಲೆ ಈ, ಆ, ಜಾರಕಿಹೊಳಿ ಅವರ ಒಂದು ರಾಜಕೀಯ ವ್ಯವಸ್ಥೆಯನ್ನು ಕಡಿಮೆ ಮಾಡಬೇಕು ಅಂತ ಹೇಳಿ ಗೋಕಾಕ್ ಜಿಲ್ಲೆ ಮಾಡಿಬಿಟ್ರೆ ಅಲ್ಲಿ ಇಡೀ ಜಾರಕಿಹೊಳಿ ಫ್ಯಾಮಿಲಿ ಆ ಕಡೆ ಹೋಗುತ್ತೆ ಅಂತ. ಇಲ್ಲಿ ಅಥಣಿಯಲ್ಲಿ ಇರೋದು ಯಾರು? ಲಕ್ಷ್ಮಣ ಸವದಿ ಅವರು. ಅವರು ಬಿಜೆ ಬಿಜೆಪಿಯಲ್ಲಿ ಇದ್ದಾಗ ಅವರು ಅಥಣಿ ಜಿಲ್ಲೆ ಆಗಬೇಕು ಅಂತ ಇತ್ತು. ಈಗ ಚಿಕ್ಕೋಡಿ ಮಾಡಿಬಿಟ್ರೆ ಚಿಕ್ಕೋಡಿಯಲ್ಲಿ ಅಥಣಿ ಬಂದ್ಬಿಡ್ತದೆ. ಸೊ ಹೀಗಾಗಿ ಅಲ್ಲಿ ಪ್ರಭಾವ ಇವ್ರದ್ದೆಲ್ಲ ಕಡಿಮೆ ಮಾಡಬಹುದು ಅಂತ ಹಿಂಗೆ ಒಟ್ಟಾರೆ ಒಂದು ವ್ಯವಸ್ಥೆಯನ್ನು ಇಟ್ಟುಕೊಂಡು ಬೆಳಗಾವ್ ಜಿಲ್ಲೆ, ಚಿಕ್ಕೋಡಿ, ಗೋಕಾಕ್ ಜಿಲ್ಲೆ ಈಗ ಮಾ ಹೀಗೆ ಮಾಡಬೇಕು ಅಂದ್ರೆ ಈಗಾಗಲೇ ಇರೋದು ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆ. ಮೊನ್ನೆ ಯಡಿಯೂರಪ್ಪನವರ ಆಡಳಿತ ವ್ಯವಸ್ಥೆಯಲ್ಲಿದ್ದಾಗ ವಿಜಯಪುರ ಜಿಲ್ಲೆ ಮಾಡಿದ್ರು, ಹೊಸಪೇಟೆ ಬಳ್ಳಾರಿಯನ್ನು ಒಡೆದು ಹಾಕಿದ್ರು. ಅಲ್ಲಿ ಹೊಸದು ವಿಜಯಪುರ, ವಿಜಯನಗರ ಅಂತ ಆಯ್ತು. ವ- ವ- ವಿಜಯನಗರ ಆ ಬಳ್ಳಾರಿ ಜಿಲ್ಲೆಯಿಂದ ಬೇರ್ಪಡಿಸಿ ಹೊಸಪೇಟೆಯನ್ನ ಜಿಲ್ಲಾ ಕೇಂದ್ರವನ್ನು ಮಾಡಿಕೊಂಡು ಅದಕ್ಕೆ ವಿಜಯನಗರ ಅಂತ ಹೇಳಿ, ಆ, ಮಾಡಿದ್ರು. ಅದು ಮೂವತ್ತೊಂದನೇ ಜಿಲ್ಲೆ. ಇದಕ್ಕಿಂತ ಮೊದಲು ಆ, ಜಯೇಶ್ ಪಟೇಲರು ಏಳು ಜಿಲ್ಲೆಯನ್ನ ಮಾಡಿದ್ರು. ಅವರಿಗೆ ಜಿಲ್ಲಾ ಜನ್ಮದಾತ ಅಂತಲೇ ಹೆಸರಿತ್ತು. ಸೊ ಈಗ ಸಿದ್ದರಾಮಯ್ಯನವರು ಹೊಸ ಜಿಲ್ಲೆಯನ್ನ, ಬೆಳಗಾವನ್ನ ಮೂರು ಜಿಲ್ಲೆಯನ್ನಾಗಿ ಮಾಡಿ ಮತ್ತೊಂದು ಇತಿಹಾಸ ಮಾಡಲಿಕ್ಕೆ ಹೊರಟಿದ್ದಾರೆ. ಅವರ ರಾಜಕೀಯ ವ್ಯವಸ್ಥೆ, ಅವರ ಆಡಳಿತದ ವ್ಯವಸ್ಥೆಯಲ್ಲಿ ಸಿದ್ದರಾಮಯ್ಯನವರು ಸಿ ಎಂ ಇದ್ದಾಗ ಬೆಳಗಾವಿ ಮೂರು ಜಿಲ್ಲೆ ಆಯಿತು ಅಂತ ಒಂದು ಇತಿಹಾಸ ಆಗತ್ತೆ. ಸೊ ಹಾಗಾಗಿ ಇದಕ್ಕೆಲ್ಲ ಸಿದ್ಧತೆಗಳು ನಡ್ಕೊಂಡಿದ್ದಾವೆ. ಮತ್ತೆ ಅಲ್ಲಿ ಕನ್ನಡಿಗರು, ಮರಾಠಿಗರು, ಮತ್ತು ಇನ್ನೊಂದು ಎಲ್ಲಕ್ಕಿಂತ ಮುಖ್ಯ ಅಂದ್ರೆ ಮರಾಠಿಗರ ಪ್ರಾಬಲ್ಯವನ್ನು ಕಡಿಮೆ ಮಾಡಬೇಕು ಅಂತ, ಅವರಿಗೆ ಟಕ್ಕರ್ ಕೊಡಬೇಕು ಅಂತ, ಈ ಎಲ್ಲ ಸಾಧ್ಯತೆಗಳಿರೋದ್ರಿಂದ ಮಹಾರಾಷ್ಟ್ರ ಮತ್ತೆ ಸುವರ್ಣಸೌಧ ರೆಡಿಯಾಗಿದೆ, ಅಲ್ಲಿ ಅಧಿವೇಶನಗಳು ನಡೀತಾ ಇದ್ದಾವೆ. ಈ ಉತ್ತರ ಮತ್ತೆ ಇನ್ನೊಂದು ರಮೇಶ್ ಕತ್ತಿ ಅವರು ಉತ್ತರ ಕರ್ನಾಟಕವನ್ನೇ ಬೇರೆ ಮಾಡಬೇಕು ಅಂತ ಘೋಷಣೆ ಮಾಡಿಬಿಟ್ರು ಸುವರ್ಣಸೌಧ ಆದ್ಮೇಲೆ. ಸೊ ಇನ್ನು ಆ ಒಂದು ವ್ಯವಸ್ಥೆ ಬೇಡ ಅನ್ಕೊಂಡು ಬೆಳಗಾವಿ ಜಿಲ್ಲೆಯನ್ನ ಆಡಳಿತಾತ್ಮಕವಾಗಿ ಮತ್ತು ಜನರಿಗೆ ಅನುಕೂಲ ಆಗುವ ಹಾಗೆ ವಿಕೇಂದ್ರೀಕರಣ ಮಾಡಲಿಕ್ಕೆ ಸರ್ಕಾರ ಚಿಂತನೆ ನಡೆದಿದೆ. ಅದಕ್ಕಾಗಿ ಬೆಳಗಾವಿ ಜಿಲ್ಲೆಯನ್ನ ಮೂರು ಜಿಲ್ಲೆಗಳನ್ನಾಗಿ ಮಾಡೋದು, ಒಂದು ಬೆಳಗಾವಿ, ಚಿಕ್ಕೋಡಿ, ಗೋಕಾಕ್, ಈ ಮೂರು ಜಿಲ್ಲೆಯನ್ನು ಮಾಡಿಬಿಟ್ರೆ ಬೆಳಗಾವಿ ಜನರ ಬೇಡಿಕೆಗೆ ನಾವು ಸ್ಪಂದನೆ ಮಾಡ್ದಂಗೆ ಆಗತ್ತೆ, ಆಡಳಿತಾತ್ಮಕ ವಿಕೇಂದ್ರೀಕರಣ ಆಗತ್ತೆ. ಸೊ ಒಂದು ಉತ್ತಮವಾದಂಥ ಒಂದು ವ್ಯವಸ್ಥೆ ಸಿಗ್ಲಿಕ್ಕೆ ಸಾಧ್ಯ ಐತೆ. ಮತ್ತು ಅಲ್ಲಿ ಕಲ್ಚರ್ ಬಹಳ ಉತ್ತಮವಾದದ್ದು, ಕನ್ನಡಿಗರು ಜಾಸ್ತಿ ಇದ್ದಾರೆ. ಸೊ ಇವನ್ನೆಲ್ಲ ನಾವು ವಿಚಾರ ಮಾಡೋದಾದ್ರೆ ಬೆಳಗಾವಿ ಇನ್ನು ಮುಂದೆ ಮೂರು ಜಿಲ್ಲೆಯಾಗಿ ಬದಲಾವಣೆ ಆಗ್ತಾ ಇದೆ. ಇದು ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ. ಸೊ ಇದನ್ನ ನಾವು ಮೂರು ಭಾಗ ಮಾಡಿದರೆ, ಮೂರು ಜಿಲ್ಲೆಯನ್ನಾಗಿ ಮಾಡಿದರೆ ಹೊಸ ರಾಜಕೀಯ ಲೆಕ್ಕಾಚಾರ, ಹೊಸ ರೀತಿಯಾದಂಥ ಆಡಳಿತ ವ್ಯವಸ್ಥೆ, ಹೊಸ ರೀತಿಯಾದಂಥ ಬದಲಾವಣೆಗಳು ಆ ಜಿಲ್ಲೆಯಲ್ಲಿ ಕಾಣಬಹುದು. ಇದು ಅತ್ಯಂತ ವ್ಯವಸ್ಥಿತವಾಗಿ ಈಗಾಗಲೇ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಬಹುತೇಕ ನಾಳೆ ಅಂದರೆ ಫೆಬ್ರವರಿ ಹದಿನಾರು ಬಜೆಟ್ ಮಂಡನೆ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಆ ಬಜೆಟ್ ಮಂಡನೆಯ ಪೂರ್ವದಲ್ಲಿ, ಬಜೆಟ್ ಮಂಡನೆ ಮಾಡೋಕ್ಕಿಂತ ಮೊದಲೇ ಬೆಳಗಾವಿ ಜಿಲ್ಲೆಯನ್ನ ಮೂರು ಜಿಲ್ಲೆಯಾಗಿ ಆಡಳಿತ ವಿಕೇಂದ್ರೀಕರಣಕ್ಕೆ ಮೂರು ಜಿಲ್ಲೆಯಾಗಿ ತ್ರಿಭಾಗ ಮಾಡಲಾಗಿದೆ ಅಂತ. ಒಂದು ಬೆಳಗಾವಿ, ಚಿಕ್ಕೋಡಿ, ಗೋಕಾಕ್ ಹಿಂಗೆ ಮಾಡಬಹುದು, ಘೋಷಣೆ ಆಗ್ಬಹುದು ಅಂತೇಳಿ ಎಲ್ಲ ಲೆಕ್ಕಾಚಾರ ಇದೆ. ಈಗಾಗಲೇ ಅದು ಒಂಥರ ಏನು ಬೆಳಗಾವಿಯಲ್ಲಿ ಕಲರವ ಮೂಡಿದೆ ಮತ್ತು ಚರ್ಚೆ ಆಗ್ತಾ ಇದೆ. ಇದು ಮೂರು ಜಿಲ್ಲೆಯಾಗಿ ಬದಲಾವಣೆ ಆದರೆ ರಾಜಕೀಯ ಲೆಕ್ಕಾಚಾರ, ಆಡಳಿತಾತ್ಮಕ ಲೆಕ್ಕಾಚಾರ, ವಿಕೇಂದ್ರೀಕರಣದ ವ್ಯವಸ್ಥೆ, ಭಾಷೆ, ಗಡಿ ತಂಟೆ ಮತ್ತು ಇವೆಲ್ಲ ಏನೇನು ಸಿದ್ದರಾಮಯ್ಯ ಲೆಕ್ಕಾಚಾರ ಏನೇನು ಹಾಕೊಂಡಿದ್ದಾರೆ ಗೊತ್ತಿಲ್ಲ. ಆ ಎಲ್ಲ ಲೆಕ್ಕಾಚಾರ ಒಂದು ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಜನಸಂಖ್ಯೆ, ಮತ್ತು ಇನ್ನೊಂದು ಚಿಕ್ಕೋಡಿ ಗೋಕಾಕನ ಯಾಕೆ ಪ್ರತ್ಯೇಕ ಜಿಲ್ಲೆಗಳನ್ನು ಮಾಡ್ತಾರೆ ಅಂದರೆ ಗೋಕಾಕ್ ಸಹ ಜಿಲ್ಲೆ ಆಗ ಜಿಲ್ಲಾ ಕೇಂದ್ರ ಆಗಕ್ಕೆ ಯೋಗ್ಯವಾದದ್ದು, ಎಲ್ಲ ಸೌಲಭ್ಯಗಳಿದೆ, ಎಲ್ಲ ವ್ಯವಸ್ಥೆ ಇದೆ. ಚಿಕ್ಕೋಡಿ ಸಹ ಎಲ್ಲ ವ್ಯವಸ್ಥೆಯನ್ನು ಈಗಾಗಲೇ ಜಿಲ್ಲಾ ಆಗುವ ಎಲ್ಲ ಲಕ್ಷಣಗಳು ಅದರಲ್ಲಿ ಇದೆ. ಅದು ಗೋಕಾಕು ಮತ್ತು ಚಿಕ್ಕೋಡಿ. ಈ ಇದ್ರ ಹೀಗಿರೋದ್ರಿಂದ ಹೆಚ್ಚು ನಾವು ಸೌಲಭ್ಯಗಳನ್ನು ಆರ್ಥಿಕವಾಗಿ ತೊಂದರೆಯನ್ನು ತಗೊಳ್ಳೋಕ್ಕಿಂತ ಚಿಕ್ಕೋಡಿ ಬೆಳಗಾವಿ ಜಿಲ್ಲೆಯ ಹತ್ತು ವಿಧಾನಸಭಾ ಕ್ಷೇತ್ರಗಳನ್ನು ಒಟ್ಟಾರೆ ಬೆಳಗಾವಿ, ಚಿಕ್ಕೋಡಿ ಮತ್ತು ಗೋಕಾಕ್ ಮೂರು ಜಿಲ್ಲೆಯನ್ನಾಗಿ ಮಾಡಬೇಕು ಅಂತೇಳಿ ಒಂದು ಎಲ್ಲ ವ್ಯವಸ್ಥಿತವಾದಂಥ ಸಿದ್ಧತೆಗಳು ನಡೆದಿವೆ. ಇದು ಒಂದು ವೇಳೆ ಆದರೆ ಕಾಂಗ್ರೆಸ್ ಸರ್ಕಾರದ ದೊಡ್ಡ ಕೊಡುಗೆ. ಮತ್ತು ಇನ್ನು ನಮ್ಮ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಗೆ ಇನ್ನೆರಡು ಜಿಲ್ಲೆಗಳು ಸೇರ್ತವೆ. ಯಾಕಂದ್ರೆ ಹಿಂದೆ ಧಾರವಾಡ ಜಿಲ್ಲೆನ ಹೇಗೆ ಅಖಂಡವಾಗಿ ಇದ್ದಂಥ ಧಾರವಾಡ ಜಿಲ್ಲೆ, ಧಾರವಾಡ, ಗದಗ, ಹಾವೇರಿ ಹೇಗೆ ತ್ರಿಭಾಗ ಮಾಡಿದರು, ಹಾಗೆ ಬೆಳಗಾವ್ನು ಕೂಡ ಬೆಳಗಾವ್, ಚಿಕ್ಕೋಡಿ, ಗೋಕಾಕ್ ಆಗಬಹುದು. ಆದರೆ ಆಡಳಿತಾತ್ಮಕ ವ್ಯವಸ್ಥೆ, ಜನರ ಬೇಡಿಕೆ ಮತ್ತು ಮಹಾಸ್ವಾಮೀಜಿಗಳು ಬೇಡಿಕೆ ಇತ್ತು, ಅದು ಕೂಡ ಆಗತ್ತೆ. ಜೊತೆಗೆ ಕಾಂಗ್ರೆಸ್ಸಿನ ಮತ್ತೊಂದು ಇತಿಹಾಸ, ಸಿದ್ದರಾಮಯ್ಯನವರ ಆಡಳಿತಾತ್ಮಕ ಇತಿಹಾಸ ಏನು ಒಂದು ದಾಖಲೆ ಆಗುವಂಥ ಎಲ್ಲ ಸಾಧ್ಯತೆಗಳಿದೆ. ಯಾಕಂದರೆ ಜೆ ಎಚ್ ಪಟೇಲರು, ಯಡಿಯೂರಪ್ಪನವರು ಜಿಲ್ಲೆಗಳನ್ನು ಬದಲಾವಣೆ ಮಾಡಿ ಆ ಜನರ ಬೇಡಿಕೆಗೆ ಸ್ಪಂದನೆ ಮಾಡಿದರು. ಇಲ್ಲಿ ಕೂಡ ಸಿದ್ದರಾಮಯ್ಯನವರು ಬಹುತೇಕ ನಾಳೆ ಬಜೆಟ್ ಮಂಡನೆ ಮುನ್ನ ಬೆಳಗಾವನ್ನು ಇನ್ನೆರಡು ಜಿಲ್ಲೆ, ಪ್ರತ್ಯೇಕ ಎರಡು ಜಿಲ್ಲೆ ಮಾಡಿ ಒಟ್ಟು ಬೆಳಗಾವಿ ಜಿಲ್ಲೆಯನ್ನು ಮೂರು ಜಿಲ್ಲೆಯಾಗಿ ಮಾಡುವಂಥ ಎಲ್ಲ ಸಾಧ್ಯತೆಗಳು ಕಾಣ್ತಾ ಇದೆ. ಇದು ಬಹುತೇಕ ಜನರಿಗೆ ಅನುಕೂಲ ಆಗ್ಬೋದು, ಆಡಳಿತಾತ್ಮಕ ವ್ಯವಸ್ಥೆಗೂ ಕೂಡ ಸಹಾಯಕ ಆಗ್ಬೋದು. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.